ಕನ್ನಡದ ಟಾಪ್ ಸೀರಿಯಲ್ಗಳಲ್ಲಿ Neenadena serial ಸಹ ಒಂದು. ಈಗ Neenadena serial part two ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗ್ತಿದೆ. ಈ ಸೀರಿಯಲ್ನಲ್ಲಿ ನಟಿಸ್ತಿರುವ ಖುಷಿ ಹಾಗೂ ದಿಲೀಪ್ ಶೆಟ್ಟಿಯ ಜೋಡಿ ಎಲ್ಲರಿಗೂ ಬಹಳ ಇಷ್ಟ ಆಗಿದೆ. ಇವರ ನಟನೆಯು ಬಹಳ ನೈಜವಾಗಿದೆ. ಇಂದು ವೇದ ಅಲಿಯಾಸ್ ಖುಷಿ ಅವರ ಹುಟ್ಟುಹಬ್ಬ. ಇವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ ನಟ ದಿಲೀಪ್ ಅವರು ನನ್ನ ಜೀವನದ ಅರ್ಧ ಭಾಗ ನೀನು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ಖುಷಿ ಮತ್ತು ದಿಲೀಪ್ ಇಬ್ಬರು ತೆರೆಯ ಮೇಲೆ ಮಾತ್ರ ಅಲ್ಲದೆ ತೆರೆ ಹಿಂದೆಯೂ ಇಬ್ಬರು ಒಳ್ಳೆಯ ಸ್ನೇಹಿತರು. ರೀಲ್ಸ್ ಮೂಲಕ ಇಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಿನ ಫಾಲೋವರ್ಸ್ಗಳನ್ನು ಹೊಂದಿದ್ದಾರೆ. ಸ್ನೇಹಿತೆಗೆ ಹುಟ್ಟುಹಬ್ಬದ ಶುಭಾಶಯ ಹೇಳುವ ಜೊತೆಗೆ ಖುಷಿಯವರ ಬಗ್ಗೆ ಚಂದನೆಯ ಪದಗಳ ಮೂಲಕ ಅವರಿಗೆ ಬರ್ತಡೇ ವಿಶ್ ಮಾಡಿದ್ದಾರೆ. ಈಗಾಗಲೇ ವಿಕ್ರಮ್ ವೇದ ಇಬ್ಬರು ನಿಜ ಜೀವನದಲ್ಲಿ ಜೋಡಿ ಆಗಬೇಕು ಅಂತ ಬಹಳ ಅಭಿಮಾನಿಗಳು ಹೇಳ್ತಿದ್ರು. ಅದಕ್ಕೆ ಪುಷ್ಟಿ ಕೊಟ್ಟಂತೆ ಇದೆ ವಿಕ್ರಮ್ ಅವರ ಪೋಸ್ಟ್. ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ವೇದ ಜೊತೆಗಿರುವ ಹಲವು ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಜೊತೆಗೆ many more happy returns of the day Panda, ನಾನು ಇಲ್ಲಿಯವರೆಗೂ ಕೆಲಸ ಮಾಡಿದ ಉತ್ತಮ ನಟಿಯರಲ್ಲಿ ನೀನು ಒಬ್ಳು. ನೀನು ಹೊರಗಿನಿಂದ ಎಷ್ಟು ಅಂದವಾಗಿದೆಯೋ ಅಷ್ಟೇ ನಿನ್ನ ಮನಸ್ಸು ಕೂಡ ಸುಂದರವಾಗಿದೆ. ಅಷ್ಟೇ ಅಲ್ಲ, ಶಾರ್ಟ್ ಆಗಿ ಹೇಳಬೇಕು ಅಂದ್ರೆ ನನ್ನ ಜೀವನದ ಭಾಗ ಆಗಿರೋದಕ್ಕೆ thank you, ಯಾವಾಗಲೂ ಖುಷಿಯಾಗಿರು ಪಾಂಡಮ್ಮ ಅಂತ ಬರೆದಿದ್ದಾರೆ. ಈ ಪೋಸ್ಟ್ಗೆ ಹಲವಾರು ಅಭಿಮಾನಿಗಳು ಬಹಳ ಖುಷಿಯಿಂದ ಕ್ಯೂಟ್ ಜೋಡಿ, ಮೇಡ್ ಫಾರ್ ಈಚ್ ಅದರ್ ಅಂತ ಕಮೆಂಟ್ ಮಾಡಿದ್ದಾರೆ. ಈ ಪೋಸ್ಟ್ಗೆ ಖುಷಿ ಅವರು ಸಹ ರಿಪ್ಲೈ ಮಾಡಿದ್ದು thank you so much Chomu ಅಂತ ಹೇಳಿದ್ದಾರೆ. ಈ ಪೋಸ್ಟ್ ನೋಡಿ ಇಬ್ಬರ ನಡುವೆ ಸ್ನೇಹಕ್ಕೂ ಮೀರಿದ ಬಂಧವಿದೆ ಅಂತ ಮಾತನಾಡ್ಕೊಳ್ತಾ ಇದ್ದಾರೆ. ಜೊತೆಗೆ ಇಬ್ಬರು ಸೇರಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದಾರೆ. ಇವರ ಯೂಟ್ಯೂಬ್ ಚಾನಲ್ ಹೆಸರು ದಿಲ್ ಖುಷ್ ಅಂತ ಹೆಸರಿಟ್ಟಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.